ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಗೆ ಒಳ್ಳೆಯ ಸಮಯ ಬಂದಾಗ ನಮ್ಮ ಬದುಕಿನಲ್ಲಿ ಎಲ್ಲವೂ ಒಳಿತಾಗುವುದು ಎಂದು ಹೇಳುವುದನ್ನು ಕೇಳಿರಬಹುದು. ಜ್ಯೋತಿಷ್ಯ ಶಾಸ್ತ್ರವು ಕೂಡ ಇದನ್ನೇ ಹೇಳುತ್ತದೆ. ಕೆಲ ರಾಶಿ ಅವರು ಯಶಸ್ಸು ಕಾಣಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತಾರೆ. ಆದರೆ ನಲವತ್ತು ವರ್ಷ ದಾಟಿದ ಬಳಿಕ ತಮ್ಮ ಬದುಕಿನಲ್ಲಿ ತುಂಬ ಯಶಸ್ಸನ್ನು ಕಾಣುತ್ತಾರೆ. ಹಾಗಾಗಿ ನಾನು ಮುಂದೆ ಹೇಳುವ ಆ ರಾಶಿ ಅವರು ನೀವಾಗಿದ್ದರೆ ನಲವತ್ತರ ನಂತರ ನಿಮಗೆ ಎಲ್ಲವೂ ಒಳಿತಾಗುತ್ತದೆ ಎಂದು ನಂಬಬಹುದು. ಇದನ್ನೇ ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ಒಳ್ಳೆಯದಾಗುತ್ತದೆ ಎಂದು ನಿರೀಕ್ಷೆ ಪಡುವುದು ಒಳ್ಳೆಯದೇ ಆಗಿದೆ. ಈಗ ಅಲ್ಲದಿದ್ದರೂ ಮುಂದೆ ನನಗೆ ಒಳಿತಾಗಲಿದೆ ಎಂಬ ನಿರೀಕ್ಷೆಯೇ ನಾವು ನಮ್ಮ ವೃತ್ತಿ ಜೀವನದ ಕಡೆಗೆ ಮತ್ತಷ್ಟು ಏಕಾಗ್ರತೆ ಮಾಡುವ ಹಾಗೆ ಮಾಡುತ್ತದೆ. ಹಾಗಾದರೆ ನಲವತ್ತರ ಪ್ರಾಯದ ನಂತರ ಯಾವೆಲ್ಲ ರಾಶಿಗಳಿಗೆ ರಾಜಯೋಗ ಯಾವ ರೀತಿ ಪ್ರಾರಂಭವಾಗುವುದು ಎಂದು ಈಗ ತಿಳಿದುಕೊಳ್ಳೋಣ ಬನ್ನಿ. ಮಕರ ರಾಶಿ. ಮಕರ ರಾಶಿ ಅವರು ತುಂಬ ಶ್ರಮಜೀವಿಗಳು. ಇವರು ತಮ್ಮ ಕಠಿಣ ಶ್ರಮಕ್ಕೆ ತಕ್ಕ ಫಲ ಪಡೆಯುವಲ್ಲಿ ಯಶಸ್ವಿಯಾಗುತ್ತಾರೆ. ಅಲ್ಲದೆ ನಲವತ್ತರ ಪ್ರಾಯದ ನಂತರ ಇವರ ಸಮಯ ತುಂಬ ಚೆನ್ನಾಗಿ ಇರುತ್ತದೆ. ವೈದಿಕ ಶಾಸ್ತ್ರವೂ ಸಹ ಇದನ್ನೇ ಹೇಳುತ್ತದೆ. ಇವರು ತುಂಬ ಮಹತ್ವಾಕಾಂಕ್ಷಿಗಳು. ಇವರು ತಮ್ಮ ಗುರಿ ಮುಟ್ಟುವವರೆಗೂ ಪ್ರಯತ್ನ ಹಾಕುತ್ತಲೇ ಇರುತ್ತಾರೆ. ಅವರ ಈ ಗುಣವೇ ಅವರನ್ನು ಶ್ರೀಮಂತರನ್ನಾಗಿಸುತ್ತದೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಇವರು ಮೊದಲು ಕಷ್ಟಪಡುತ್ತಾರೆ. ಆದರೆ ನಂತರ ತುಂಬ ಒಳ್ಳೆಯ ಬದುಕು ನಡೆಸಲು ಸಾಧ್ಯವಾಗುವುದು. ವೃಷಭ ರಾಶಿ. ವೃಷಭ ರಾಶಿ ಅವರು ತುಂಬ ಮಹತ್ವಾಕಾಂಕ್ಷಿಗಳು. ಅವರ ನಿರೀಕ್ಷೆಗಳು ತುಂಬ ದೊಡ್ಡದಾಗಿರುತ್ತದೆ. ಇವರು ಬರೀ ಕನಸು ಕಾಣುವುದು ಮಾತ್ರವಲ್ಲ, ಕನಸು ಸಾಕಾರವಾಗಲು ಪ್ರಯತ್ನ ಕೂಡ ಪಡುತ್ತಾರೆ. ಇವರಿಗೆ ತಮ್ಮ ಗುರಿಗಳ ಬಗ್ಗೆ ಸ್ಪಷ್ಟ ಕಲ್ಪನೆ ಇರುತ್ತದೆ. ಅಲ್ಲದೆ ರಿಸ್ಕ್ ತೆಗೆದುಕೊಳ್ಳಲು ಹಿಂದೇಟು ಹಾಕುವುದಿಲ್ಲ. ಇವರಿಗೆ ಯಶಸ್ಸು ಸುಲಭವಾಗಿ ಸಿಗುವುದಿಲ್ಲ. ಅದಕ್ಕೆ ನಿರಂತರ ಪ್ರಯತ್ನ ಹಾಕಬೇಕು ಎಂಬುದು ಅವರಿಗೆ ಗೊತ್ತಿರುತ್ತದೆ. ಹಾಗಾಗಿ ಪ್ರಾರಂಭದಲ್ಲಿ ಎಷ್ಟೇ ಸವಾಲು ಬಂದರೂ ಮುಂದೆ ಎಲ್ಲವೂ ಒಳಿತಾಗುವುದು ಎಂಬ ನಿರೀಕ್ಷೆಯಲ್ಲೇ ಕೆಲಸ ಮಾಡುತ್ತಾರೆ. ಅದು ಅವರಿಗೆ ಅತ್ಯಂತ ಉತ್ತಮ ಫಲಿತಾಂಶವನ್ನು ಕೂಡ ನೀಡುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಅವರು ತುಂಬ ಕಠಿಣ ಪರಿಶ್ರಮ ಪಡುವವರು. ಇವರು ತಮ್ಮ ಗುರಿ ಮುಟ್ಟಲು ಎಷ್ಟೇ ಕಷ್ಟವಾದರೂ ಅದನ್ನು ಸಹಿಸುತ್ತಾರೆ. ಅಲ್ಲದೆ ನಿರಂತರ ಪ್ರಯತ್ನ ಮಾಡುತ್ತಾರೆ. ಇವರಿಗೆ ನಲವತ್ತು ವರ್ಷದ ಬಳಿಕ ಒಳ್ಳೆಯ ಸಮಯ ಶುರುವಾಗುತ್ತದೆ. ಹಾಗಾಗಿ ನೀವು ಈ ರಾಶಿ ಅವರಾಗಿದ್ದರೆ ಈಗ ಏನಾದರೂ ನಿಮ್ಮ ಬದುಕಿನಲ್ಲಿ ಸವಾಲುಗಳಿದ್ದರೆ ಚಿಂತೆ ಮಾಡಬೇಡಿ, ಖಂಡಿತ ನಿಮಗೆ ಒಳಿತಾಗಲಿದೆ. ಇವರು ಲೇಟ್ ಆದರೂ ಲೇಟೆಸ್ಟ್ ಆಗಿ ಪ್ರಗತಿಯನ್ನು ಹೊಂದುತ್ತಾರೆ. ಎಲ್ಲರೂ ಇವರನ್ನು ನೋಡಿ ಹೇಗಿದ್ದ ಹೇಗಾದ ಅನ್ನುವ ರೀತಿಯಲ್ಲಿ ಬದಲಾಗುತ್ತಾರೆ. ಪ್ರಯತ್ನ ಹಾಗೂ ತಾಳ್ಮೆ ತುಂಬಾನೇ ಮುಖ್ಯವಾಗಿರುತ್ತದೆ.
ಮೀನರಾಶಿ. ಮೀನರಾಶಿ ಅವರು ಯಶಸ್ಸು ಕಾಣಲು ಸ್ವಲ್ಪ ಸಮಯ ಹಿಡಿಯುತ್ತದೆ, ಆದರೆ ಖಂಡಿತ ಯಶಸ್ಸನ್ನು ಪಡೆಯುತ್ತಾರೆ. ಆರಂಭದಲ್ಲಿ ತಮ್ಮ ಬದುಕಿನಲ್ಲಿ ಕೆಲ ಸಮಸ್ಯೆಗಳನ್ನು ಎದುರಿಸಬಹುದು. ಅಲ್ಲದೆ ಇವರು ಶಾರ್ಟ್ಕಟ್ ಇಷ್ಟಪಡಲ್ಲ. ನನಗೆ ಒಳಿತು ಆಗುತ್ತದೆ ಎಂಬ ಬಲವಾದ ನಂಬಿಕೆ ಇವರಲ್ಲಿ ಇರುತ್ತದೆ. ಇವರ ನಂಬಿಕೆಯಂತೆಯೇ ನಲವತ್ತರ ನಂತರ ತಮ್ಮ ಬದುಕಿನಲ್ಲಿ ಹಲವು ಒಳ್ಳೆಯ ಬದಲಾವಣೆಗಳನ್ನು ಕಾಣಬಹುದು. ಗೆಳೆಯರೇ, ಇದರ ಜೊತೆಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ.